ನಮಸ್ಕಾರ and welcome to my YouTube channel Edu Creativity. ಅನೇಕರು ನನಗೆ ಆ, ಪ್ರತ್ಯೇಕವಾಗಿ ಮೆಸೇಜ್ ಕೂಡ ಮಾಡಿದ್ರಿ, ಸರ್ ನನಗೆ G P S T ಆರ್ದು, H S T ಆರ್ದು ಮತ್ತು ಸಿ ಟಿ ಇ ಟಿ, ಅದು ಪೇಪರ್ ಒನ್, ಪೇಪರ್ ಟು ಅಥವಾ ಪೇಪರ್ ತ್ರೀ, ಅದು ಕನ್ನಡ ಟೀಚರ್ದಾಗಿರ್ಬೋದು, ಇಂಗ್ಲೀಷ್ ಟೀಚರ್ದಾಗಿರ್ಬೋದು ಅಥವಾ ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಟೀಚರ್ ಆಗಿರ್ಬೋದು, ಸೋಷಿಯಲ್ ಸೈನ್ಸ್ ಟೀಚರ್ ಆಗಿರ್ಬೋದು. ಸೊ ನಿಮಗೆ ಯಾವುದೆಲ್ಲ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಾವ, ಈ ಕೆಳಗಿನ ವಾಟ್ಸಪ್ ನಂಬರ್ಗೆ ನೀವು ಕರೆ ಮಾಡೋದ್ರ ಮುಖಾಂತರ ನೇರವಾಗಿ ಕೇಳ್ಬೋದು. ಸೊ ನಾವು ಪ್ರತಿ ಒಂದು ಕ್ವಶನ್ ಏನು ಪೇಪರ್ ಒನ್ನಲ್ಲಿ ಮೋಸ್ಟ್ ತ್ರೀ ಟು ಫೋರ್ ಇಯರ್ಸ್ದು ಕ್ವಶನ್ ಏನು ಕ್ವಶನ್ ಪೇಪರ್ಸನ್ನು ಕವರ್ ಮಾಡಿರ್ತೀನಿ. ಆ್ಯಂಡ್ ಅದ್ರ ಜೊತೆ ಜೊತೆಗಿನ ಸಿ ಟಿ ಇ ಟಿದು ಕೂಡ ತ್ರೀ ಟು ಫೋರ್ ಇಯರ್ಸ್ದು ನಿಮ್ಮ ಕಡೆ ಸಿಗ್ತಾವ, ಅವೈಲೇಬಲ್ ಸಿಗ್ತದೆ. ಸೊ then ಅತಿ ಕಡಿಮೆ ಬೆಲೆಯೊಳಗೆ ನಾನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಆಸಕ್ತಿ ಉಳ್ಳವರು, ಓಕೆ ನನಗೆ ಬೇಕಪ್ಪ ಕ್ವಶನ್ ಪೇಪರ್ಸ್ ಅನ್ನೋರು, ಆ, ಕೆಳಗಿನ ವಾಟ್ಸಪ್ ನಂಬರ್ಗೆ ನೀವು ಕರೆ ಮಾಡಿರಿ ಮತ್ತು ನೇರವಾಗಿ ಕ್ವಶನ್ ಪೇಪರ್ಸನ್ನು ತೆಗೆದುಕೊಳ್ಬೋದು. I hope ಈ ವಿಡಿಯೋದ ಮುಖಾಂತರ ನಿಮ್ಮ ಪ್ರಿಪ್ರೇಷನ್ಸ್ಗೆ ನಾನು ಬಹಳ ಹೆಲ್ಪ್ ಮಾಡ್ತಾ ಇದ್ದೀನಿ ಅಂದ್ಕೊಳ್ತಿದ್ದೀನಿ. ಮತ್ತು ಇನ್ನೇನಾದರೂ ನಿಮ್ಮ ಕ್ವಾರೀಸ್, ಡೌಟ್ಸ್ ಇದ್ದರೆ ಹೆಂಗೆ ಪ್ರಿಪ್ರೇಷನ್ ಮಾಡಬೇಕು, you directly ask me so while you are buying the question papers ಅಂತಲೇ ಹೇಳ್ತೀನಿ. Thank you so much for watching this video. Have a good.